ಮಂತ್ರ ಮಾಂಗಲ್ಯ ಎನ್ನುವುದು ಒಂದು ಪುಸ್ತಕದ, ಒಂದು ಸಂಕಲನದ ಹೆಸರು ಮಾತ್ರವಲ್ಲ, ಇದೊಂದು ವಿವಾಹ ವಿಧಾನ. ಸಹಸ್ರಾರು ವರ್ಷಗಳ ಕಾಲ ಯಾವ ಮೌಲ್ಯಗಳನ್ನು ಭಾರತೀಯರು ದೊಡ್ಡದು ಎಂದು ಭಾವಿಸಿ ಆರಾಧಿಸುತ್ತಾ ಬಂದಿದ್ದಾರೋ ಆ ಎಲ್ಲಕ್ಕೂ ಸಂಕೇತಗಳಾಗಿರುವ ಶಕ್ತಿಯನ್ನು ವಧುವರರು ತಮ್ಮ ಬದುಕಿನ ಅಮೃತ ಮುಹೂರ್ತದಲ್ಲಿ ಈ ಮಂತ್ರಗಳ ಮೂಲಕ ವಿವಾಹ ಸಂಹಿತೆಯ ಪ್ರತಿಜ್ಞಾವಿಧಿಗಳ ಮುಖಾಂತರ ತಮ್ಮ ಚೇತನಕ್ಕೆ ಆಹ್ವಾನಿಸುತ್ತಾರೆ. ಈ ವಿವಾಹ ವಿಧಾನವು ಕ್ರಮೇಣ ವಧುವರರ ಜೀವನ ವಿಧಾನವೂ ಆಗಬೇಕೆಂಬುದು ಮಂತ್ರ ಮಾಂಗಲ್ಯದ ಮೂಲ ಆಶಯ.
ಹರ್ಷ ಮತ್ತು ಮಮತಾರವರ ರಾಷ್ಟ್ರಕವಿ ಕುವೆಂಪು ಆಶಯದ ಮಂತ್ರ ಮಾಂಗಲ್ಯ ವಿವಾಹವು ಸಿದ್ದಾಪುರ ತಾಲೂಕಿನ ಐಗೋಡಿನಲ್ಲಿ ನಡೆಯಿತು. ಈ ವಿಶೇಷ ಮದುವೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಾನು MGC ಕಾಲೇಜಲ್ಲಿ ಓದುವಾಗ ಮಮತಾ ಮೇಡಮ್ರವರ ಸ್ಟೂಡೆಂಟು. ಮಂತ್ರ ಮಾಂಗಲ್ಯ ಎಂಬುದು ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಮೀರಿದ ವಿಶ್ವಮಾನವ ವಿವಾಹ ಪದ್ಧತಿ ಎಂದರೂ ತಪ್ಪಾಗಲಾರದು. ವರದಕ್ಷಿಣೆ, ಗೊಡ್ಡು ಸಂಪ್ರದಾಯಗಳು, ಅರ್ಥವಿಲ್ಲದ ಆಚರಣೆಗಳು ಮತ್ತು ಆಡಂಬರಗಳನ್ನು ಒಳಗೊಂಡ ಮದುವೆಗಳಿಂದ ಸಮಾಜಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಮನಗಂಡ ಕುವೆಂಪುರವರು 1960ರ ದಶಕದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿಯೇ ಮಂತ್ರ ಮಾಂಗಲ್ಯ ಮದುವೆ.
ವೇದಿಕೆಗೆ ಬರ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಹರ್ಷ ಐಗೋಡ್ ಮತ್ತು ಮಮತಾ ಜಿ ಸಿದ್ದಾಪುರ್ ತಮ್ಮ ನೂತನ ಜೀವನಕ್ಕೆ ಕಾಲಿಡ್ತಾ ಇರುವಂತ ಈ ಜೋಡಿಗಳಿಗೆ ಎಲ್ಲರೂ ತಮ್ಮ ಚಪ್ಪಾಳೆ ಹೂಮಳೆಗಳ ಮೂಲಕ ವೇದಿಕೆಗೆ ಸ್ವಾಗತಿಸಬೇಕು ಅಂತ ಕೇಳ್ಕೊತೀನಿ. ಹಾಗೇನೆ ಈ ಸುಂದರ ಸಮಾರಂಭಕ್ಕೆ ಆಗಮಿಸಿರುವ ಎರಡೂ ಕುಟುಂಬದವರಿಗೂ ಮತ್ತು ಎರಡೂ ಕುಟುಂಬದ ಆತ್ಮೀಯರಿಗೂ, ಹಿತೈಷಿಗಳಿಗೂ ಹಾಗೂ ಸ್ನೇಹಿತರಿಗೂ ತುಂಬ ಹೃದಯದ ಸ್ವಾಗತವನ್ನ ಅರ್ಪಿಸ್ತಾ ಈ ಸಮಾರಂಭವನ್ನ ಒಂದು ಹಸೆ ಹಾಡಿನ ಮೂಲಕ ಈ ಸಮಾರಂಭವನ್ನ ಪ್ರಾರಂಭ ಮಾಡ್ತೀವಿ. ಯಾವುದೇ ರೀತಿಯ ಪುರೋಹಿತಶಾಹಿಗಳ ಮಧ್ಯಸ್ಥಿಕೆ ಇಲ್ಲದೆ, ಯಾವುದೇ ರೀತಿಯ ಪುರೋಹಿತಶಾಹಿಗಳ ಈ ಹಾಡಿಗೆ, ಈ ಒಂದು ಹಸೆ ಹಾಡು ಅನ್ನೋ ಕಲೆಗೆ ಯಾವುದೇ ರೀತಿ ಪುರೋಹಿತಶಾಹಿಗಳ ಒಂದು ಲೇಪನ ಇಲ್ದೇನೆ ಇರುವಂತ ಸುಂದರವಾದ ಕಲೆ ಇದು ಹಸೆ ಹಾಡು. ಈ ಹಸೆ ಹಾಡನ್ನ ನೇತ್ರಕ್ಕ ಮತ್ತು ಸಂಗಡಿಗರು ಹಾಡಿ ಈ ಕಾರ್ಯಕ್ರಮವನ್ನ ಆರಂಭ ಮಾಡ್ಬೇಕು ಅಂತ ಕೇಳ್ಕೊತೀನಿ. ನೇತ್ರಕ್ಕ ಮತ್ತು ಸಂಗಡಿಗರು.
ಅದ ಅಕ್ಕಿ ತಲ್ಲಿ ತೇದ ಗಂಧ ತಲ್ಲಿ ತಲ್ಲೆ ಶೋಭಾನ ಬನ್ನೆ ಅದ ಅಕ್ಕಿ ತಲ್ಲೆ ತೇದ ಗಂಧ ತಲ್ಲೆ ತೇದ ಗಂಧ ತಲ್ಲೆ ತುಂಬೆ ಹೋಗಳ ಕೊಯ ತಲ್ಲೆ ಶೋಭಾನ ಬನ್ನೆ ತುಂಬೆ ಹೋಗಳ ಕೊಯ ತಲ್ಲೆ ಶೋಭಾನ ಬನ್ನೆ ಸಿದ್ದಾಪುರ ಪೇಟ್ಯಾಗೆ ಅಂಗಡಿಗಾರ ರಂಗಡ್ಯಾಗೆ ಗುಡಿಗಾರ.
ಸಮಾರಂಭವನ್ನ ಹೂವಿನ ಗಿಡಕ್ಕೆ ನೀರೆರೆಯೋದ್ರ ಮೂಲಕ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಬೇಕು ಅಂತ ನನ್ನ ಪ್ರೀತಿಯ ಮದುಮಕ್ಕಳಲ್ಲಿ ಕೇಳ್ಕೊತೀನಿ. ಅವರು ಬಂದು ವೇದಿಕೆ ಎದುರುಗಡೆ ಇರೋ ಹೂವಿನ ಗಿಡಕ್ಕೆ ನೀರು ಎರೆದು ಕಾರ್ಯಕ್ರಮನ ಉದ್ಘಾಟನೆ ಮಾಡಬೇಕು. ಈ ಸುಂದರ ಸಮಾರಂಭದ ಬಗ್ಗೆ ಪ್ರಾಸ್ತಾವಿಕವಾಗಿ ತಮ್ಮ ನಾಲ್ಕು ಮಾತುಗಳನ್ನು ಆಡಲಿದ್ದಾರೆ ನಾಗಪ್ಪ ಮೇಷ್ಟ್ರು ಸೊರಬ. ದಯವಿಟ್ಟು ಅವರು ಒಂದ್ ನಾಲ್ಕು ಮಾತನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಈ ವಿಶೇಷವಾದ ಮಂತ್ರ ಮಾಂಗಲ್ಯ ವಿವಾಹಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಹೃದಯ ಬಂಧುಗಳೇ ಮತ್ತು ಈ ದಿನ ತಮ್ಮ ನವಜೀವನಕ್ಕೆ ಕಾಲಿಡ್ತಕ್ಕಂತಹ ನೂತನ ದಂಪತಿಗಳಾಗಿರ್ತಕ್ಕಂಥ ಹರ್ಷ ಮತ್ತು ಮಮತಾರವರೇ ಹಾಗೂ ಎಲ್ಲ ನನ್ನ ಬಂಧು ಬಳಗದವರೇ, ಕುವೆಂಪುರವರು ವಿಶ್ವಮಾನವರು ಅಂತ ಹೇಳಿ ಇವತ್ತು ನಾವು ಪಠ್ಯಗಳಲ್ಲಿ ಮಕ್ಕಳಿಗೆ ಪಾಠವನ್ನು ಬೋಧನೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಅವರ ಸಿದ್ಧಾಂತವೇ ವಿಶ್ವಮಾನವ ಸಂದೇಶ. 27/11/1966ರಲ್ಲಿ ಅವರ ಮಗ KP Purnachandra Tejasvi ಅವರಿಗೆ ಈ ಮಂತ್ರ ಮಾಂಗಲ್ಯವನ್ನ ಅವರೇ ಸ್ವತಃ ನಿಂತು ಮಾಡಿಸ್ತಾರೆ. ಕೇವಲ 200 ಜನ ಆಪ್ತರನ್ನ ಕರೆದುಕೊಂಡು ಮದುವೆಯನ್ನ ಮಾಡ್ತಾರೆ. ಬಹಳ ಸರಳವಾಗಿ ವಿವಾಹವನ್ನ ಮಾಡ್ತಾರೆ. ಏನಿದು ಮಂತ್ರ ಮಾಂಗಲ್ಯ ಅಂತಂದ್ರೆ ಕೆಲವರು ಕಿವಿ ನೆಟ್ಟಗಾಗ್ಬೋದು. ಏನಿಲ್ಲ, ನಾವು ಯಾವ ಯಾವ ವರ್ಗಗಳಲ್ಲಿ ಹುಟ್ಟಿದೆವೋ ನಮ್ಮ ಗುರು ಹಿರಿಯರನ್ನ, ನಮ್ಮ ಬಂಧು ಬಳಗವನ್ನ ಇಟ್ಟುಕೊಂಡು ನಮ್ಮ ಮನಸ್ಸೋ ಇಚ್ಛೆ ನಾವು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಕ್ಕಂಥ ಒಂದು ಸರಳವಾದ ಕ್ರಮವೇ ಈ ಮಾಂಗಲ್ಯ ಮಂತ್ರ ಮಾಂಗಲ್ಯ ಇದು. ಕುವೆಂಪುರವರು ಒಂದು ಕಡೆ ಹೇಳ್ತಾರೆ ಈ ಮಂತ್ರ ಮಾಂಗಲ್ಯದ ತನ್ನ ಪುಸ್ತಕದಲ್ಲಿ, ನೀವು ಜಗತ್ತನ್ನಾಗ್ಲಿ ಬದಲಾವಣೆ ಮಾಡೋದಕ್ಕೆ ಬೇಡ ಅಥವಾ ಸಮಾಜವನ್ನ ಬದಲಾವಣೆ ಮಾಡ್ತೀನಿ ಅಂತಕ್ಕಂಥ ಭ್ರಮೆಯಿಂದ ಬೇಡ, ನಾನು ನನ್ನ ಕೈ ಹಿಡಿದ ನನ್ನ ಗೃಹಿಣಿ ಇದ್ದಾಳಲ್ಲ, ನಾವಿಬ್ರು ಸಮಾನರು, ಎಲ್ಲಾ ವಿಚಾರಗಳಲ್ಲೂ ನಾವು ಜೀವನದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಸಮಾನವಾಗಿ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನ ಇಂಥ ವೇದಿಕೆಗಳಲ್ಲಿ ಮೂಡಿಸ್ಕೊಂಡು ನಾವು ಜೊತೆಯಾದ್ರೆ ಅದೇ ದೊಡ್ಡ ಸಮಾಜಕ್ಕೆ ಕೊಡುವಂತ ಬದಲಾವಣೆ ಅಂತ. ಬಂಧುಗಳೇ, ಕುವೆಂಪುರವರ ಏನು ಈ ಮಂತ್ರ ಮಾಂಗಲ್ಯ ಇದೆ, ಅದು ನಿಮ್ಮ ಜಿಲ್ಲೆಯಲ್ಲಿ ಈಗ ಇದೇ ಮೊದಲಲ್ಲ. ನನಗೆ ಬಂದಿರೋ ರೀತಿಯಲ್ಲಿ ಈ ಹಿಂದೆ ನಮ್ಮ ಪತ್ರಕರ್ತರು ಇದ್ದಾರೆ, ಸಮಾಜಮುಖಿ ಕನ್ನೇಶ್ ಅವರ ಹಿಂದೆ ಮತ್ತೊಬ್ಬರು ರವಿ ಸರ್ ಅಂತ ಇದ್ದಾರೆ. ಹೀಗೆ ಅನೇಕ ಭಾಗಗಳಲ್ಲಿ ಕಾರ್ಯಕ್ರಮಗಳು ನಡೆದಿದೆ. ಆದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇರೋದೇನು ಅಂದ್ರೆ, ಮಂತ್ರ ಮಾಂಗಲ್ಯಗಳಲ್ಲಿ ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ. ಇವತ್ತು ಬಹಳಷ್ಟು ಎರಡೂ ಕಡೆಯಿಂದ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇವತ್ತು ಮದುವೆ ನಡೀತಾ ಇದೆ ಅಂದ್ರೆ, ಇವತ್ತು ಕುವೆಂಪುರವರ ಆಶಯ ಎಲ್ಲೋ ಒಂದು ಕಡೆಗೆ ಹೆಚ್ಚು ಕೆಲಸ ಮಾಡಿದೆ. ಇನ್ನು ಬದಲಾವಣೆಗೆ ಸಮಾಜವನ್ನು ಒಗ್ಗಿಕೊಳ್ಳೋದಕ್ಕೆ ಬಹಳ ದಿನ ಇಲ್ಲ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮಸ್ಕಾರ ಹೇಳ್ತೇನೆ. ಹಾಗೇನೆ ಈ ಮದುವೆಗೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಿ ತಮ್ಮ ಮಕ್ಕಳು ಈ ರೀತಿ ಮದುವೆ ಆದರೆ ಪರವಾಗಿಲ್ಲ ಅಂತೇಳಿ ಹೇಳಿರ್ತಕ್ಕಂಥ ಈ ನಮ್ಮ ಹರ್ಷ ಮತ್ತು ಮಮತಾ ಇವರ ತಂದೆ ತಾಯಿಗಳಿಗೂ ಸಹಿತ ನಾನು ನಮಸ್ಕಾರ ಹೇಳ್ತೇನೆ. ನೀವು ಈ ರೀತಿಯ ಒಂದು ಅವಕಾಶವನ್ನು ಅವರಿಗೆ ಮಾಡಿಕೊಟ್ಟು ಒಳ್ಳೆ ರೀತಿಯಲ್ಲಿ ಬದುಕೋದಕ್ಕೆ ಆಶೀರ್ವಾದ ಮಾಡೋದಕ್ಕೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ, ಮಂತ್ರಿಸಿದ್ರೆ ಮಾವಿನಕಾಯಿ ಬೀಳಲ್ಲ ಅಂತ ನಾವೆಲ್ಲ ಮಾತಾಡ್ತಿರ್ತೇವೆ. ಮಂತ್ರಿಸಿದ್ರೆ ಮಾವಿನಕಾಯಿ ಬೀಳಲ್ಲ ಅಂದಮೇಲೆ ಇನ್ನೇನು ಆಗಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಿರೋದ್ರಿಂದ ಆ ಮಂತ್ರ ತಂತ್ರಗಳಿಗಿಂತ ನೀವೆಲ್ಲ ಏನು ಸೇರಿದಿರಲ್ಲ ಗುರು ಹಿರಿಯರು, ನಿಮ್ಮ ಆಶೀರ್ವಾದ ಇವರಿಗೆ ಬಹಳ ಮುಖ್ಯ. ಅದರ ಮುಂದೆ ಯಾವ ಮಂತ್ರನೂ ಇಲ್ಲ ಅಂತೇಳಿ ನೀವು ತಿಳ್ಕೊಬೇಕು. ಹಾಗೆ ತಂದೆ ತಾಯಿಗಳ ಆಶೀರ್ವಾದ, ಈ ಆಶೀರ್ವಾದಗಳಿಂದ ಅವ್ರು ಚೆನ್ನಾಗಿ ಬದುಕಬೇಕು. ಜೊತೆಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ತಮ್ಮ ಸಂಸಾರವನ್ನು ನಡೆಸ್ಕೊಂಡು ಹೋದ್ರೆ ಸಾಕು. ಅದು ಬಿಟ್ಟರೆ ಇದರಲ್ಲಿ ಯಾವುದೇ ದಲ್ಲಾಳಿ ಅಥವಾ ಯಾರೇ ಮಂತ್ರ ಹೇಳಿ ಒಳ್ಳೇದು ಮಾಡೋದು ಇಲ್ಲ ಅಂತೇಳಿ ನಾನು ನಂತರದಲ್ಲಿ ಇದರ ಬಗ್ಗೆ ವಿಶೇಷವಾಗಿ ಹೇಳ್ತೇನೆ. ಈಗ ನಮ್ಮ ಮಮತಾ ತನ್ನಡ್ಗಿ, ಸಿದ್ದಾಪುರದ ಶ್ರೀಮತಿ ಗಂಗಾ ಮತ್ತು ದಿವಂಗತ ಗಣಪತಿ ತನ್ನಡ್ಗಿ ಇವರ ಪುತ್ರಿ, ನಮ್ಮ ಹರ್ಷ ಐಗೋಡ್, ಸಿದ್ದಾಪುರ ತಾಲೂಕು ಐಗೋಡ್ ಗ್ರಾಮದ ಶ್ರೀಮತಿ ಜಯಲಕ್ಷ್ಮಿ ಮತ್ತು ಶ್ರೀ ರಾಮಚಂದ್ರ ನಾಯಕ ಇವರ ಪುತ್ರ, ಇವರಿಬ್ಬರು ವಿದ್ಯುಕ್ತವಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ದಿನಾಂಕ 8/2/2024, ಸ್ಥಳ ಐಗೋಡ್, ಸಿದ್ದಾಪುರ, ಇಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಅವರು ಮದುವೆ ಆಗ್ತಾ ಇದ್ದಾರೆ. ನಾನು ಅವರಿಗೆ ಈ ಮದುವೆಯ ಪ್ರಮಾಣ ವಚನವನ್ನು ಬೋಧಿಸಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಅಪ್ಪಣೆಯನ್ನು, ಒಪ್ಪಿಗೆಯನ್ನು ನಾನು ಪಡ್ಕೊಂಡು ಅವರಿಗೆ ಈ ಬೋಧನೆಯನ್ನು ನಾನು ಮಾಡ್ತೇನೆ.
ನೂತನ ವಧುವರರು ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಪತಿ ಪತ್ನಿಯರಾಗಿ ಮಾಂಗಲ್ಯ ಕಟ್ಟುವುದರ ಮೂಲಕ ಅವರು ನವ ದಂಪತಿಗಳಾಗಿದ್ದಾರೆ. ಈಗ ಅವರಿಗೆ ನಾವೀಗ ನಿಮ್ಮೆಲ್ಲರ ಪರವಾಗಿ ಒಂದು ವಿವಾಹ ಪ್ರಮಾಣ ವಚನವನ್ನು ಓದಿಸ್ತಾ ಇದ್ದೇವೆ. ಅವರಿಬ್ಬರು ಕೂಡ ನಾನು ಹೇಳಿದಾಗೆ ಅವರು ಕೂಡ ಹೇಳ್ಬೇಕು ನಾನು ಹೇಳಿದ ಮೇಲೆ ಅಂತ. ಮಾನವೀಯ ಸಮಾಜ ರೂಪಿಸಲು ಹೋರಾಟಗೈದ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸುತ್ತಾ ದಿನಾಂಕ 8/2/2024 ರ ಗುರುವಾರದಂದು KG Chennaiah ವೇದಿಕೆಯಲ್ಲಿ ಏರ್ಪಡಿಸಿದ ಮಂತ್ರ ಮಾಂಗಲ್ಯ ವಿವಾಹ ಸಮಾರಂಭದಲ್ಲಿ ನಾವು ವಿವಾಹ ಸಂಕಲ್ಪವನ್ನು ಸ್ವೀಕರಿಸುತ್ತಿದ್ದೇವೆ.
ಸ್ವೀಕರಿಸುತ್ತಿದ್ದೇವೆ.
ತಮ್ಮೆಲ್ಲರ ಸಮ್ಮುಖದಲ್ಲಿ
ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಯುತ್ತಿರುವ ಈ ಮದುವೆಗೆ ನಾವಿಬ್ಬರು
ನಡೆಯುತ್ತಿರುವ ಈ ಮದುವೆಗೆ ನಾವಿಬ್ಬರು ಪರಸ್ಪರ ಸಂತೋಷದಿಂದ
ಪರಸ್ಪರ ಸಂತೋಷದಿಂದ ಒಪ್ಪಿರುತ್ತೇವೆ.
ಒಪ್ಪಿರುತ್ತೇವೆ. ಈ ಕ್ಷಣದಿಂದ ನಾವು ಗಂಡ ಹೆಂಡತಿಯಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ
ಈ ಕ್ಷಣದಿಂದ ನಾವು ಗಂಡ ಹೆಂಡತಿಯಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಸಮಾನ ಗೌರವದಿಂದ ಎಸಗದೆ ನಮ್ಮ ಸಮಾಜ
ಸಮಾನ ಗೌರವದಿಂದ ಬದುಕಲು ತೊಡಗುತ್ತೇವೆ. ನಮ್ಮ ಸಮಾಜ ಮತ್ತು ನಮ್ಮ ಸಂಸ್ಕೃತಿಗೆ ಸಲ್ಲುವಂತೆ
ಮತ್ತು ನಮ್ಮ ಸಂಸ್ಕೃತಿಗೆ ಸಲ್ಲುವಂತೆ ಬಾಳುತ್ತೇವೆ.
ಬಾಳುತ್ತೇವೆ. ಈ ದಿನ ಈ ರೀತಿ ಮದುವೆಯಾಗುವುದರ ಮೂಲಕ
ಈ ದಿನ ಈ ರೀತಿ ಮದುವೆಯಾಗುವುದರ ಮೂಲಕ
ನಾವು ನಮ್ಮ ಎಲ್ಲಾ ಮಾನಸಿಕ
ನಾವು ನಮ್ಮ ಎಲ್ಲಾ ಮಾನಸಿಕ
ಮತ್ತು ಧಾರ್ಮಿಕ ಸಂಕೋಲೆ
ಮತ್ತು ಧಾರ್ಮಿಕ ಸಂಕೋಲೆ ದಾಸ್ಯಗಳಿಂದ ಸ್ವತಂತ್ರರಾಗಿದ್ದೇವೆ.
ದಾಸ್ಯಗಳಿಂದ ಸ್ವತಂತ್ರರಾಗಿದ್ದೇವೆ. ಇನ್ನು ನಾವು ಈ ಲೋಕದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ
ಇನ್ನು ನಾವು ಈ ಲೋಕದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ಮೇಲಾದವರಲ್ಲ. ಹಾಗೆಯೇ ಯಾವುದೇ ಜಾತಿ ಮತ್ತು ಜನಗಳಿಗಿಂತ
ಹಾಗೆಯೇ ಯಾವುದೇ ಜಾತಿ ಮತ್ತು ಜನಗಳಿಗಿಂತ
ಕೀಳಾದವರು ಅಲ್ಲದವರೆಂದು
ಕೀಳಾದವರು ಅಲ್ಲದವರೆಂದು ತಿಳಿದಿದ್ದೇವೆ.
ತಿಳಿದಿದ್ದೇವೆ. ನಾವು ಎಲ್ಲಾ ಮತಧರ್ಮಗಳಿಂದ
ನಾವು ಎಲ್ಲಾ ಮತಧರ್ಮಗಳಿಂದ
ಎಲ್ಲಾ ಕಂದಾಚಾರದ
ಎಲ್ಲಾ ಕಂದಾಚಾರದ
ಮತ್ತು ಎಲ್ಲಾ ಮೂಢನಂಬಿಕೆಗಳಿಂದ
ಮತ್ತು ಎಲ್ಲಾ ಮೂಢನಂಬಿಕೆಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ಪರಸ್ಪರ ಪ್ರೀತಿ ವಿಶ್ವಾಸ ಹೊಂದಿಲ್ಲದೆ
ಪರಸ್ಪರ ಪ್ರೀತಿ ವಿಶ್ವಾಸ ಹೊಂದಿಲ್ಲದೆ
ಯಾವ ಶಾಸ್ತ್ರಾಚಾರದ ಪ್ರಕಾರ
ಯಾವ ಶಾಸ್ತ್ರಾಚಾರದ ಪ್ರಕಾರ ತಾಳಿ ಕಟ್ಟಿಸಿಕೊಂಡರು,
ತಾಳಿ ಕಟ್ಟಿಸಿಕೊಂಡರು, ಯಾವ ಅಗ್ನಿಯನ್ನು ಸುತ್ತಿದರು,
ಯಾವ ಅಗ್ನಿಯನ್ನು ಸುತ್ತಿದರು,
ಎಷ್ಟೇ ವೈಭವದಿಂದ ಮದುವೆಯಾದರೂ
ಎಷ್ಟೇ ವೈಭವದಿಂದ ಮದುವೆಯಾದರೂ
ವ್ಯರ್ಥವೆಂದು ತಿಳಿದಿದ್ದೇವೆ.
ವ್ಯರ್ಥವೆಂದು ತಿಳಿದಿದ್ದೇವೆ.
ಪ್ರೀತಿಯೊಂದೇ ಗಂಡ ಹೆಂಡತಿಯರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಏಕೈಕ ಸಾಧನ.
ಪ್ರೀತಿಯೊಂದೇ ಗಂಡ ಹೆಂಡತಿಯರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಏಕೈಕ ಸಾಧನ.
ಅಂತಹ ಪ್ರೀತಿಗೆ ನಾವಿಬ್ಬರೂ ಕಟ್ಟು ಬಿದ್ದಿದ್ದೇವೆ.
ಅಂತಹ ಪ್ರೀತಿಗೆ ನಾವಿಬ್ಬರೂ ಕಟ್ಟು ಬಿದ್ದಿದ್ದೇವೆ.
ಎಲ್ಲ ಬಗೆಯ ಮತಧರ್ಮ,
ಎಲ್ಲ ಬಗೆಯ ಮತಧರ್ಮ, ಕಂದಾಚಾರ, ಮೂಢನಂಬಿಕೆಗಳಿಂದ
ಕಂದಾಚಾರ, ಮೂಢನಂಬಿಕೆಗಳಿಂದ ವಿಮುಕ್ತರಾಗುತ್ತಿರುವ ನಾವು
ವಿಮುಕ್ತರಾಗುತ್ತಿರುವ ನಾವು ನಮ್ಮಂತೆಯೇ ಎಲ್ಲ ಮಾನವರನ್ನು
ನಮ್ಮಂತೆಯೇ ಎಲ್ಲ ಮಾನವರನ್ನು ಎಲ್ಲ ಬಗೆಯ ಶೋಷಣೆ
ಎಲ್ಲ ಬಗೆಯ ಶೋಷಣೆ
ಮತ್ತು ಮೂಢನಂಬಿಕೆಗಳಿಂದ
ಮತ್ತು ಮೂಢನಂಬಿಕೆಗಳಿಂದ ವಿಮುಕ್ತರನ್ನಾಗಿಸುವ ಕೆಲಸವನ್ನು
ವಿಮುಕ್ತರನ್ನಾಗಿಸುವ ಕೆಲಸವನ್ನು ನಮ್ಮ ಕರ್ತವ್ಯವೆಂದು ತಿಳಿಯುತ್ತೇವೆ.
ನಮ್ಮ ಕರ್ತವ್ಯವೆಂದು ತಿಳಿಯುತ್ತೇವೆ.
ನಮ್ಮನ್ನು, ಹೆತ್ತವರನ್ನು, ಅತ್ತೆ ಮಾವಂದಿರನ್ನು ಗೌರವಿಸುತ್ತಾ ಅವರ ವೃದ್ಧಾಪ್ಯ ಜೀವನ
ನಮ್ಮನ್ನು, ಹೆತ್ತವರನ್ನು, ಅತ್ತೆ ಮಾವಂದಿರನ್ನು ಗೌರವಿಸುತ್ತಾ ಅವರ ವೃದ್ಧಾಪ್ಯ ಜೀವನ ಸಹ್ಯವಾಗಲಿಕ್ಕೆ ನಮ್ಮಿಂದಾಗುವ
ಸಹ್ಯವಾಗಲಿಕ್ಕೆ ನಮ್ಮಿಂದಾಗುವ ಮಾನವೀಯ ಕರ್ತವ್ಯವನ್ನು ನೆರವೇರಿಸುತ್ತೇವೆ.
ಮಾನವೀಯ ಕರ್ತವ್ಯವನ್ನು ನೆರವೇರಿಸುತ್ತೇವೆ.
ಎಲ್ಲ ಬಗೆಯ ಮೌಢ್ಯ, ಅಜ್ಞಾನ, ಅಂಧಕಾರಗಳ ಶೋಷಣೆಗಳ ವಿರುದ್ಧ ನಡೆಯುವ ಹೋರಾಟಗಳನ್ನು
ಎಲ್ಲ ಬಗೆಯ ಮೌಢ್ಯ, ಅಜ್ಞಾನ, ಅಂಧಕಾರಗಳ ಶೋಷಣೆಗಳ ವಿರುದ್ಧ ನಡೆಯುವ ಹೋರಾಟಗಳನ್ನು ನಾವು ಬೆಂಬಲಿಸುತ್ತೇವೆ
ನಾವು ಬೆಂಬಲಿಸುತ್ತೇವೆ ಮತ್ತು ಭಾಗಿಗಳಾಗುತ್ತೇವೆಂದು
ಮತ್ತು ಭಾಗಿಗಳಾಗುತ್ತೇವೆಂದು
ಪ್ರತಿಜ್ಞಾವಚನವನ್ನು ಸ್ವೀಕರಿಸುತ್ತಿದ್ದೇವೆ.
ಪ್ರತಿಜ್ಞಾವಚನವನ್ನು ಸ್ವೀಕರಿಸುತ್ತಿದ್ದೇವೆ.
ನಮ್ಮ ಮದುವೆಯನ್ನು ಸ್ಮರಣೀಯಗೊಳಿಸುವುದಕ್ಕೆ
ನಮ್ಮ ಮದುವೆಯನ್ನು ಸ್ಮರಣೀಯಗೊಳಿಸುವುದಕ್ಕೆ ತಮ್ಮೆಲ್ಲರಿಗೂ
ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ
ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನಮ್ಮನ್ನು
ನಮ್ಮನ್ನು ಆಶೀರ್ವದಿಸಬೇಕಾಗಿ ಕೋರುತ್ತೇವೆ.
ಆಶೀರ್ವದಿಸಬೇಕಾಗಿ ಕೋರುತ್ತೇವೆ.
ಮನೆ ಜಾಗುಂಟು ಮಾವಯ್ಯರ ಮನೆ ಗುತ್ತಿಯ ವಾಳಿಯಾಗೆ ಮುತ್ತೈದನ ಮಾಡಿ ಚಿನ್ನಯ ಕಲ್ಯಾಣಕ್ಕೂ ನಡೋದಾರೆ, ಚಿನ್ನಯ ಕಲ್ಯಾಣಕ್ಕೂ ನಡೋದಾರೆ. ಹೋದರೆ ಮಾವಯ್ಯವರ ಮನೆ ಮಾಳಿಗೊಳಗೆ ಜಾಗುಂಟು ಮಾವಯ್ಯರ ಮನೆ, ಜಾಗುಂಟು ಮಾವಯ್ಯರ ಮನೆ. ಚಿನ್ನ ಗುತ್ತಿಯ ವಾಳಿಯಾಗೆ ಮಿಂದು ಮಡಿಯ ನುಟ್ಟು ನೀಲದ ಭರಣಿ ಮಾರತೇವೆ, ಗಂಧದ ಭರಣಿ ಮಾರತೇವೆ, ಗಂಧದ ಭರಣಿ ಮಾರತೇವೆ ತಾಮಯ್ಯ.
ಗೌರವಾನ್ವಿತ ತಂದೆ ತಾಯಿಗಳೇ, ಮತ್ತೆ ಈಗ ತಾನೇ ಈ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ತಮ್ಮ ಸೋಬಾನೆ ಹಾಡಿನ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಗೊಳಿಸಿದ ಎಲ್ಲ ನನ್ನ ತಾಯಂದ್ರೆ, ನಿಜವಾಗ್ಲೂ ನಿಮಗೆ ವಿಶೇಷ ಅನಿಸಿರ್ಬೇಕು. ಯಾವುದೇ ಸಭೆ ಸಮಾರಂಭಗಳಲ್ಲಿ ಗಣಪತಿ ಸ್ತೋತ್ರನೋ ಅಥವಾ ಇನ್ಯಾವುದೋ ಮಂಜುನಾಥನ ಸ್ತೋತ್ರದ ಮೂಲಕ ಶುರುವಾಗ್ತವೆ. ಆದರೆ ನಮ್ಮ ಮದುವೆ, ನಮ್ಮ ಹರ್ಷ ಮತ್ತೆ ನಮ್ಮ ಮಮತನ ಮದುವೆ, ನಮ್ಮ ಗ್ರಾಮೀಣ ಪ್ರದೇಶದ ಕಾಡಿನ ಕೋಗಿಲೆಗಳು ಇವರು. ಇವರಿಗೆ ಯಾವುದೇ ಅವಕಾಶ ಇಲ್ಲ, ಯಾವುದೇ ಪ್ರಶಸ್ತಿ ಪುರಸ್ಕಾರ ಸಿಗೋದಿಲ್ಲ. ಆದರೆ ನೂರಾರು ಹಾಡುಗಳನ್ನ ಜ್ಞಾಪಕ ಇಟ್ಕೊಂಡು, ಕೆಲವರು ಅವಿದ್ಯಾವಂತರು ಇರ್ತಾರೆ, ಅವರು ಬರೀ ಜ್ಞಾಪಕ ಇಟ್ಕೊಂಡು ಹಾಡುಗಳನ್ನ ಹೇಳ್ತಾ ಇರ್ತಾರೆ ಮದುವೆ ಮನೆಗಳಲ್ಲಿ. ಅಂತ ಕಾಡಿನ ಕೋಗಿಲೆಗಳು ಇವತ್ತು ಈ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ತಮ್ಮ ಹಾಡಿನ ಮೂಲಕ, ಸೋಬಾನ ಹಾಡಿನ ಮೂಲಕ ಅವರು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಾನು ನಮಸ್ಕಾರ ಹೇಳಿ, ಈಗ ನಾನು ಕೆಲವು ವಿಚಾರಗಳನ್ನ ನಿಮ್ಮ ಎದುರಿಗೆ ಪ್ರಸ್ತಾಪ ಮಾಡಲೇಬೇಕು. ಯಾಕಂದ್ರೆ ಕೆಲವರಿಗೆ, ಅನೇಕ ಜನರಿಗೆ ಗೊಂದಲ ಇದೆ. ಈಗ ನೀವು ಬಂದಿದ್ದೀರಿ ಮದುವೆಗೆ, ಆದ್ರೆ ಏನು ಈ ಮದುವೆ ಹೆಂಗ್ ನಡೆಯುತ್ತಲ್ಲ, ತೊಂಡ ಇಲ್ಲ, ಬಾಸಿಂಗಿಲ್ಲ, ಆಮೇಲೆ ಭಟ್ರು ಮಂತ್ರ ಇಲ್ಲ, ಆದ್ರಿಂದ ಇದೇನಿದು ಅಂತೇಳಿ ಕೆಲವು ವಿಚಾರಗಳು ನಿಮ್ಮ ತಲೆಯಲ್ಲಿ ಗೊಂದಲಗಳನ್ನ ಮೂಡಿಸಿರ್ತವೆ. ಅದಕ್ಕೆ ನಾನು ನಿಮ್ಗೆ ಹೇಳೋದಿಷ್ಟೇ, ನಾನು ಮೊದಲೇ ಹೇಳಿದೆ, ಯಾವುದೇ ಮಂತ್ರದಿಂದ ಮಾವಿನಕಾಯಿ ಬೀಳಲ್ಲ ಅಂದಮೇಲೆ ಇನ್ನೇನೂ ಆಗಕ್ಕೆ ಸಾಧ್ಯ ಇಲ್ಲ. ಆ ಮಂತ್ರದಿಂದ ಒಂದು ಹಿಡಿ ಮಣ್ಣನ್ನು ಸೃಷ್ಟಿ ಮಾಡೋಕ್ಕಾಗತ್ತಾ ನೋಡಿ ನೀವು ಬೇಕಾದ್ರೆ, ಅಥವಾ ಒಂದು ಲೋಟ ನೀರನ್ನು ಸೃಷ್ಟಿ ಮಾಡೋಕ್ಕಾಗತ್ತಾ ನೋಡಿ, ಆಗಲ್ಲ. ಏನೂ ಅದರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಮಂತ್ರ ಹೇಳ್ತಕ್ಕಂಥ ವ್ಯಕ್ತಿ ಇರ್ತಾನಲ್ಲ, ಅವನ ಜೀವನೋಪಾಯ ಆಗುತ್ತೆ ವಿನಾಗಿ ಆಮೇಲೆ ಇಡೀ ದುಡಿಯೋ ವರ್ಗದ ಜನರನ್ನ ತಮ್ಮ ಕಪಿ ಮುಷ್ಟಿಯಲ್ಲಿ, ಆ ಪಂಚಾಂಗದ ಅಡಿಯಲ್ಲಿ ತಂದು ನಮ್ಮನ್ನ ಒಂದು ರೀತಿಯಲ್ಲಿ ಗುಲಾಮರನ್ನಾಗಿ ಮಾಡಿಟ್ಕೊಂಡು ತಾವು ಮಾತ್ರ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ಒಂದು ಸಮುದಾಯವನ್ನು ನಾವು ನೋಡ್ತೇವೆ ಇಲ್ಲಿ. ಅದನ್ನ ಧಿಕ್ಕರಿಸಬೇಕು ಅಂತಲೇ ಈ ಎಲ್ಲ ಮದುವೆಗಳನ್ನ ಹಿಂಗೆ ನಾವು ಮಾಡ್ತಾ ಇರೋದು. ಮೊಟ್ಟ ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ಬಿಡ್ತೇನೆ, ನಾವಿಬ್ರು ದಂಪತಿಗಳಿದ್ದೇವಲ್ಲ, ನಾವು ಸಹಿತ 1983ನೇ ಇಸ್ವಿಯಲ್ಲಿ ಇದೇ ರೀತಿ ಮದುವೆ ಆಗಿದ್ದು. ನೀವರು ಬಹಳ ಚೆನ್ನಾಗಿ ಬಂದು ಕೂತ್ಕೊಂಡು ಒಳ್ಳೆ ಇದರಲ್ಲಿ ಈ ಮದುವೆಯನ್ನ ನೋಡ್ತಾ ಇದ್ದೀರಿ. ನಮ್ಮ ಮದುವೆಗೆ ಟೀಕೆ ಟಿಪ್ಪಣಿಗಳೇ ಜಾಸ್ತಿ ಇದ್ವು. ಹೇಗೆ ಮದುವೆ ಆಗ್ತಾರ ನೋಡ್ಬೇಕು, ಇವ್ರಿಗೆ ಮಕ್ಕಳೇ ಹುಟ್ಟಲ್ಲ, ಇವ್ರಿಗೆ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಈ ತರದ ಟೀಕೆ ಟಿಪ್ಪಣಿಗಳೆಲ್ಲ ಬರ್ತಾ ಇದ್ವು ನಮ್ಮ ಸಮಾಜದಲ್ಲಿ. ಸರಿ, ನಾವು ಆ ಮದುವೆಯನ್ನ 3 ಗಂಟೆಗೆ ಇಟ್ಟಿದ್ವಿ, ಮೊಟ್ಟ ಮೊಟ್ಟ ಮಧ್ಯಾಹ್ನ ಎಲ್ಲರೂ ಊಟ ಮಾಡ್ಕೆ ಬರ್ಬೇಕು ಅಂತ. ಆಮೇಲೆ ಮದುವೆ ಶುರು ಆಯ್ತು. ಮದುವೆ ಮಾಡಿದ್ವಿ, ಎಲ್ಲರಿಗೂ ಒಂದೊಂದು ಕಿತ್ಲೆ ಹಣ್ಣನ್ನ ಕೊಟ್ಟು ಕಳಿಸಿದ್ವಿ ಬಂದವರಿಗೆಲ್ಲ. ಎಲ್ಲ ಈಗಲೂ ನಮ್ಮ ಸ್ನೇಹಿತರು ನನ್ನ ಅಪಹಾಸ್ಯ ಮಾಡ್ತಾರೆ, ಅಂದ್ರೆ ತಮಾಷೆ ಮಾಡ್ತಾರೆ, ಕಿತ್ಲೆ ಹಣ್ಣಿನ ಮದುವೆ ಬಂದು ನೋಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ ನನಗೆ. ಸೊ ಹಾಗಿರೋದ್ರಿಂದ ಇವತ್ತು ನೋಡಿ ನಾವಿಬ್ರು ನಿಮ್ಮ ಎದುರುಗಡೆ ಜೀವಂತವಾಗಿ ಚೆನ್ನಾಗಿದ್ದೇವೆ. ಆ ಥರ ಮದುವೆ ಆಗಿ ಕೂಡ ಯಾವುದೇ ಮಂತ್ರ ಗಿಂತ್ರ ಇಲ್ದೇನೆ. ಆಮೇಲೆ ನಮಗೂ ಸಹಿತ ಇಬ್ರು ಮಕ್ಕಳು ಹುಟ್ಟಿದ್ರು. ಅವ್ರು ಮಕ್ಕಳು ಹುಟ್ಟಲ್ಲ ಅಂತ ಹೇಳ್ತಾ ಇದ್ರು, ಆದ್ರೆ ನಮ್ಗೆ ಇಬ್ರು ಮಕ್ಕಳು ಹುಟ್ಟಿದ್ದಾರೆ, ಗಂಡು ಮತ್ತು ಹೆಣ್ಣು ಇದ್ದಾರೆ. ಅವ್ರು ಚೆನ್ನಾಗಿ ಓದ್ಕೊಂಡು ಆರಾಮಾಗಿ ಅವ್ರ ಪಾಡಿಗೆ ಅವರಿದ್ದಾರೆ. ನಾವು ಇನ್ನೂ ಜಾಸ್ತಿ ಮಕ್ಕಳು ಹುಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕುಟುಂಬ ಯೋಜನೆ ಆಪರೇಷನ್ ಮಾಡಿಸ್ಕೊಂಡ್ವಿ ನಾವು, ಬಹಳ ಜನ ಮಕ್ಕಳ ಬಿಡ್ತಾರೆ ಅಂತ. ಆದ್ರೆ ಅವ್ರು ಹೇಳ್ತಾ ಇದ್ರು ನಮ್ಮ ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ಬಿಟ್ಟು ಎದುರಿಸ್ತಾ ಇದ್ರು. ಹೀಗೆ ನಮ್ಮ ಸಮಾಜವನ್ನ, ದುಡಿಯುವ ವರ್ಗವನ್ನ ಅವರು ಪಂಚಾಂಗದ ಹೆಸರಿನಲ್ಲಿ ನಮ್ಮನ್ನ ಗುಲಾಮರನ್ನಾಗಿ ಮಾಡಿಕೊಂಡು ಎಲ್ಲ ನಮ್ಮನ್ನೊಂದು ರೀತಿಯಲ್ಲಿ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಒಂದು ಸಮಾಜ ಇರೋದು. ಆದ್ರೆ ನಾವು ತಿಳ್ಕೋಬೇಕು, ನಮ್ಮ ದೇವರ ಸಮಾಜ ಇರ್ಬೋದು ಅಥವಾ ಇನ್ಯಾವುದೇ ಹಿಂದುಳಿದ ಜನಾಂಗದ ಜನ, ನಾವು ಜನ ಏನಿದ್ದೇವೆ, ನಾವೆಲ್ಲ ಮೊಟ್ಟ ಮೊದಲಿಗೆ ಮದುವೆ ಮಾಡ್ತಿದ್ದು ಹಿಂಗೆ. ಬಂಧು ಬಂಧುಗಳು ನಮ್ಮ ಯಾವಾಗ ಸೇರ್ತಾರೋ ಬಿಡುವಾಗಿ ಅದನ್ನೇ ಮುಹೂರ್ತ ಅಂತ ಇಟ್ಕೊಂಡು ಅಲ್ಲಿ ಯಾರು ಮದುವೆ ಮಾಡ್ತಿದ್ದಪ್ಪ ಅಂದ್ರೆ, ನಾನು ಹಂಗೆ ಈಗ ಮದುವೆ ಮಾಡಿಸಿದ್ದಲ್ಲ ಹಂಗೆ ಆ ಸಮುದಾಯದ ವಯಸ್ಸಾಗಿರ್ತಕ್ಕಂಥ ಹಿರಿ. ಆದ್ರಿಂದ ಯಾವ ದೇವರು ಹಿಂಗೆಲ್ಲ ಮಾಡ್ರಿ ಅಂತ ಹೇಳಿಲ್ಲ, ಯಾವ ದೇವರು ಹೇಳಿಲ್ಲ ನಮ್ಗೆ. ಆದ್ರೆ ಅವರು ತಮ್ಮ ಹೊಟ್ಟೆಪಾಡಿಗೆ ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಆ ವ್ಯವಸ್ಥೆಯನ್ನ ಮುರಿಬೇಕು ಅನ್ನೋದೇ ನಮ್ಮ ಕುವೆಂಪುರವರ ಅಥವಾ ಬುದ್ಧ ಬಸವಣ್ಣ ಇವರದೆಲ್ಲ ಆಶಯ ಆಗಿತ್ತು. ಅದನ್ನ ನಾವು ಅರ್ಥ ಮಾಡ್ಕೊಂಡು ಈ ಥರದ ಮದುವೆಗಳನ್ನ ಬೆಂಬಲಿಸಬೇಕು ಮತ್ತು ಈ ರೀತಿ ಮದುವೆ ಆಗಿರೋ ನಾವು ಚೆನ್ನಾಗಿ ಬದುಕಿ ತೋರಿಸ್ಬೇಕು ಮಾದರಿಯಾಗಿ. ನೋಡು, ಅವ್ರ ಹಂಗೆ ಮದುವೆ ಆದ್ರು ಆರಾಮಾಗಿ ಬದುಕಿದಾರಲ್ಲ ಅನ್ನೋ ರೀತಿಯಲ್ಲಿ ಒಂದು ಗೌರವವನ್ನು ಸಮಾಜಕ್ಕೆ ಕೊಡಬೇಕು. ಆ ಕೆಲಸ ಇವತ್ತು ಮಾಡಿದ್ದಾರೆ ನಮ್ಮ ಹರ್ಷ ಮತ್ತು ಮಮತಾ. ಸೊ ಅವರಿಬ್ಬರಿಗೂ ಒಳ್ಳೇದಾಗ್ಲಿ, ಅವರ ಜೀವನ ಚೆನ್ನಾಗಾಗ್ಲಿ, ಮುಂದೆ ಒಂದು ಮಾದರಿಯಾಗಿ ಇರಲಿ ಅಂತೇಳಿ ನಾನು ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಫ್ಯಾಮಿಲಿಯವರು ತುಂಬ ಧನ್ಯವಾದಗಳು. ಈ ಥರ ಸಂಸ್ಕೃತಿ ಏನಿತ್ತು, ಇದು ನಮ್ಮ ಸಂಸ್ಕೃತಿ ಇಲ್ಲ ಅಲ್ಲ ಅಂತ ಹೇಳೋದನ್ನ ತುಂಬ ಕೇಳಿದ್ದೆ. ಯಾಕಲ್ಲ ಅನ್ನೋದನ್ನ ಯಾರು ನಂಗೆ ಇಲ್ಲಿ ತನಕ ಹೇಳಿಲ್ಲ. ಹಿಂದೆ ನಮ್ಮ ಅಜ್ಜ ಅಥವಾ ಮುತ್ತಜ್ಜ ಒಂದು 250 ವರ್ಷದ ಹಿಂದೆ ಯಾವ ಥರ ಅಂದರೆ ವೈದಿಕರ ಇದಿಲ್ಲದೆ, ಸ್ಪರ್ಶ ಇಲ್ಲದೆ ನಮ್ಮ ಹಿರಿಯರೇ ನಮ್ಮ ಮುಂದಿನ ಪೀಳಿಗೆಯವರಿಗೆ ಮದುವೆ ಮಾಡಿಕೊಡ್ತಿದ್ದದನ್ನು ನಾವು ಕೇಳಿದ್ದೀವಿ. ಮದುವೆಯಲ್ಲಿ ಗಂಡ ಹೆಂಡತಿ ಜೊತೆ ಯಾವ ಥರ ನಡ್ಕೋಬೇಕು, ಹೆಂಡತಿ ಗಂಡನ ಜೊತೆ ಯಾವ ಥರ ನಡ್ಕೋಬೇಕು ಅಂತ ಹೇಳಿ ನಂತರ ತಾಳಿ ಕಟ್ಟಿಸ್ತಿದ್ರು ಅಂತ ಹಿಂದೆ 250 ವರ್ಷದ ಹಿಂದೆ ಈ ಥರ ಇರ್ಬೋದು ಇತ್ತು ಅನ್ನೋದನ್ನು ಕೇಳಿದೆ. ಇವತ್ತು ನಾವು ಅದೇ ಥರ ಮದುವೆಯಾಗಿ ಅದೇ ಸಂಸ್ಕೃತಿಯನ್ನು, ಹಿಂದೆ ನಮ್ಮದು ದ್ರಾವಿಡ ಸಂಸ್ಕೃತಿ ಏನಿತ್ತು ಅದೇ ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಖುಷಿ ನಂಗೆ ಯಾವತ್ತೂ ಇದೆ. ಧನ್ಯವಾದಗಳು.